ಪೊಲೀಸಪ್ಪ, ಇದೇನಪ್ಪ ನಿನ್ ರಾಸ್ಲೀಲೆ? ಸರ್ಕಾರಿ ಕಚೇರಿಯಲ್ಲೇ ಕಚ್ಚೆ ಸಡಲಿಸಿದ್ರ ಡಿಜಿಪಿ. DGP Ramachandra Rao ರಾಸಲೀಲೆ ವಿಡಿಯೋ ವೈರಲ್ ಆಗಿದೆ. ಯೂನಿಫಾರ್ಮ್ ಹಾಕೊಂಡೇ ಪೊಲೀಸಪ್ಪ ರಾಸಲೀಲೆ. ಚೇರ್ ಮೇಲೆ ಕೂತು ಕಿಸ್ ಕೊಟ್ಟಿದ್ದಾರೆ ಐಪಿಎಸ್ ಆಫೀಸರ್. ಸಮವಸ್ತ್ರದಲ್ಲಿ ಸರಸ ಸಲ್ಲಾಪ ನಡೆಸಿದ್ದಾರೆ ಪೊಲೀಸಪ್ಪ. ಮಹಿಳೆಯರ ಜೊತೆ ಮುತ್ತು ಕೊಡೋ ವಿಡಿಯೋ ವೈರಲ್ ಆಗಿದೆ. ಕೆಲ ಮಹಿಳೆಯರ ಜೊತೆ ರಾಸಲೀಲೆ ನಡೆಸಿದ್ದಾರೆ ಡಿಜಿಪಿ. ಇತ್ತೀಚೆಗೆ ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ರಾವ್ ಏನ್ ಜೈಲು ಸೇರಿದ್ರಲ್ಲ, ಆ ರನ್ಯಾ ರಾವ್ ಅವರ ಮಲತಂದೆ ಈ DGP Ramachandra Rao. ಎಸ್, ಕರ್ನಾಟಕದ ಉನ್ನತ ಪೊಲೀಸ್ ಅಧಿಕಾರಿಯೊಬ್ಬರು ತಮ್ಮ ಕಚೇರಿಯಲ್ಲಿಯೇ ಸಮವಸ್ತ್ರದಲ್ಲಿರುವಾಗಲೇ ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತಿಸಿರುವಂತಹ ವಿಡಿಯೋ ವೈರಲ್ ಆಗಿದೆ. ಈ ಕರ್ಮಕಾಂಡ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರಕ್ಕೆ ಮುಜುಗರವನ್ನು ಉಂಟು ಮಾಡ್ತಾ ಇದೆ. ಕರ್ನಾಟಕ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿ ಈ DGP Ramachandra Rao ಇವರು ಏನೋ ತಮ್ಮ ಕಚೇರಿಯಲ್ಲಿಯೇ ಒಬ್ಬ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿರುವಂತಹ ವಿಡಿಯೋ ವೈರಲ್ ಆಗಿದೆ. ಇದು ಕಳೆದ ಏನೋ ನಾಲ್ಕು ನಾಲ್ಕೈದು ವರ್ಷಗಳ ಹಿಂದಿನ ವಿಡಿಯೋ ಅಂತೇಳಿ ಹೇಳಲಾಗ್ತಾ ಇದೆ. ಇವರು ಇದು ವೈಯಕ್ತಿಕ ಇರಬಹುದು, ಆದರೆ ಸರ್ಕಾರಿ ಕಚೇರಿಯಲ್ಲಿಯೇ ಈ ರೀತಿಯಾದಂತಹ ನಡವಳಿಕೆ ಪೊಲೀಸಪ್ಪನಿಗೆ ಆ ನಾಚಿಕೆಗೇಡಿನ ಸಂಗತಿ ಅಂತಲೇ ಹೇಳ್ಬೋದು. ಸಮವಸ್ತ್ರದಲ್ಲೇ ಸಮವಸ್ತ್ರ ಯೂನಿಫಾರ್ಮ್ ಹಾಕ್ಕೊಂಡೇನೆ, ಪೊಲೀಸ್ ಯೂನಿಫಾರ್ಮ್ಗೆ ಒಂದು ತೂಕ ಇದೆ, ಒಂದು ಬೆಲೆ ಇದೆ, ಸಮಾಜದಲ್ಲಿ ಅದಕ್ಕೆ ಆದಂತಹ ಒಂದು ಗೌರವ ಇದೆ. ಆದರೆ ಈ ಗೌರವವನ್ನ ಈ I P S officer D G P Ramachandra Rao ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ತಮ್ಮ ಕಚೇರಿಯನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಚೇರ್ ಮೇಲೆ ಕೂತು ಮಹಿಳೆಗೆ ಕಿಸ್ ಕೊಟ್ಟ ಕೊಡುವಂತಹ ವಿಡಿಯೋ ಇದೀಗ ವೈರಲ್ ಆಗಿದೆ. ಆದ್ರೆ ಈ ವಿಡಿಯೋ ಗಮನಿಸ್ತಾ ಇದ್ರೆ ಒಬ್ಬರೇ ಮಹಿಳೆ ಅಂತೇಳಿ ಅನಿಸ್ತಾ ಇಲ್ಲ, ಬೇರೆ ಬೇರೆ ಡ್ರೆಸ್ನಲ್ಲಿ ಇರ್ತಕ್ಕಂಥ ಮಹಿಳೆಯರು ಮಹಿಳೆಯರ ಜೊತೆ ಅದೇನು ವೈಯಕ್ತಿಕವಾಗಿ ಇವರ ಲಾಭಕ್ಕೋಸ್ಕರ ಈ ರೀತಿಯಾದಂತಹ ಮಾ ವರ್ತನೆ ಮಾಡಿದ್ರು ಅಥವಾ ಯಾರಾದ್ರೂ ಇವ್ರನ್ನ ಟ್ರ್ಯಾಪ್ ಮಾಡಬೇಕು ಅಂತಾನೆ ಈ ರೀತಿಯಾದಂತಹ ಕೆಲಸ ಷಡ್ಯಂತ್ರ ಏನಾದರೂ ಆಗಿದೆಯಾ ಗೊತ್ತಿಲ್ಲ. ಆದರೂ ಸಹ ಒಬ್ಬ ಕ ಜವಾಬ್ದಾರಿಯುತ ಸ್ಥಾನದಲ್ಲಿದ್ಕೊಂಡು ಡಿ ಜಿ ಪಿ ಆಗಿ ಸರ್ಕಾರಿ ಕಚೇರಿಯಲ್ಲಿಯೇ ಈ ರೀತಿಯ ನಡವಳಿಕೆ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಕೆಲ ಮಹಿಳೆಯರ ಜೊತೆ ರಾಸಲೀಲೆ ನಡೆಸಿರುವಂತಹ D G P Ramachandra Rao ಇತ್ತೀಚೆಗೆ ಏನೋ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇವರ ಮಗಳು ಇವಳ ಇವರ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡೇನೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ರು ಅನ್ನೋದು ಆ ವಿಚಾರ ಕಳೆದ ಆರೇಳು ತಿಂಗಳ ಹಿಂದೆ ಬೆಳಕಿಗೆ ಬಂದಿತ್ತು. ಇದರಲ್ಲೂ ಸಹ ಇವರ ಅಧಿಕಾರ ದುರ್ಬಳಕೆಯಾಗಿರೋ ಆರೋಪ ಕೇಳಿಬಂದಿತ್ತು. ಇದೀಗ ಮತ್ತೊಮ್ಮೆ D G P Ramachandra Rao ತಮ್ಮ ಏನೋ ಅಸಭ್ಯವಾದಂತಹ ವಿಡಿಯೋ ಮೂಲಕ ಮತ್ತೆ ಸುದ್ದಿಯಾಗಿದ್ದಾರೆ. ಯೂನಿಫಾರ್ಮ್ ಹಾಕ್ಕೊಂಡೇನೆ ಇವರು ಕೆಟ್ಟ ಅಸಭ್ಯ ರೀತಿಯಾದಂತಹ ವರ್ತನೆಯನ್ನು ತೋರಿ ಇದೀಗ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಸರ್ಕಾರಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಮುಜುಗರ ಉಂಟಾಗ್ತಾ ಇದೆ. ಯಾಕಂದ್ರೆ ಆ ಅಧಿಕಾರಿಗಳು ದಾರಿ ತಪ್ಪೋದಕ್ಕೆ ಇವರು ಯಾಕೆ ಎಡೆ ಮಾಡಿಕೊಡ್ತಾ ಇದ್ದಾರೆ ಅನ್ನೋದು ಒಂದ್ ಕಡೆ ಪ್ರಶ್ನೆ ಹುಟ್ಟಾಗ್ತಾ ಇದೆ. ಗೃಹ ಇಲಾಖೆ ಈ ಬಗ್ಗೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಇವರು ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಆದ ನಂತರ ಇವರನ್ನ ಕಾಯಂ ರಜದಲ್ಲಿ ಇರಿಸಲಾಗಿತ್ತು. ಹೀಗಾಗಿ ಇದು ಕಳೆದ ನಾಲ್ಕು ವರ್ಷಗಳ ಹಿಂದಿನ ವಿಡಿಯೋ ಅಂತೇಳಿ ಹೇಳಲಾಗ್ತಾ ಇದೆ. ಇವರು ಏನು ಬೆಳಗಾಂ ರೀಜನಲ್ಲಿ, ನಾರ್ತನ್ ರೀಜನ್ನಲ್ಲಿ ಸೇವೆ ವಲಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಅಲ್ಲಿ ಡಿ ಜಿ ಪಿ ಆಗಿ, I G ಆಗಿ ಪ್ರಮೋಷನ್ ಕೂಡ ಸಿಕ್ಕಿತ್ತು. ಹಿಂಗಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರಬೇಕಾದಂತಹ ಸಂದರ್ಭದಲ್ಲಿ ಆಗಿರುವಂತಹ ವಿಡಿಯೋ ಇದು ಅಂತೇಳಿ ಹೇಳಲಾಗ್ತಾ ಇದೆ. ಆನಂತರ ಬೆಳಗಾಂ ವಲಯ ಆಗ್ತಿದ್ದಂಗೆನೆ ಸದರನ್ ರೀಜನಿಗೆ ಬಂದರು. ಸದರನ್ ರೀಜನಲ್ಲಿ ಶಿವಮೊಗ್ಗದಲ್ಲಿ ಇದ್ರು. ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲೇ ಏನೋ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಕೂಡ ಓಪನ್ ಆಯಿತು. ಆ ಕೇಸ್ನಲ್ಲಿ ಇವರ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರೋ ಆರೋಪ ಕೂಡ ಕೇಳಿ ಬಂತು. ಇದೀಗ ಇದೀಗ ಇವರ ಈ ಒಂದು ಏನು ರಾಸಲೀಲೆಯ ವಿಡಿಯೋ ರಾಜ್ಯದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಜೊತೆಗೆ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಒಬ್ಬ I P S ಅಧಿಕಾರಿಯ ವಿಡಿಯೋ ಇದೆ ಅಂತ ಹೇಳಿ ಹಳ್ಳಿಯಿಂದ ದಿಲ್ಲಿಯವರೆಗೂ ಸಹ ಚರ್ಚೆಯಾಗಿತ್ತು. ಅದೇ ನಿಟ್ಟಿನಲ್ಲಿ ಇದೀಗ I P S ಅಧಿಕಾರಿಯ ವಿಡಿಯೋ ರಿಲೀಸ್ ಆಗಿದೆ. ದೆಹಲಿ ಮಟ್ಟದಲ್ಲೂ ಕೂಡ ಒಬ್ಬ ಉನ್ನತ ಅಧಿಕಾರಿಯ ವಿಡಿಯೋ ಇದೆ, ಅವರ ರಾಸಲೀಲೆ ವಿಡಿಯೋ ಇದೆ ಅಂತ ಹೇಳಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಸದ್ದು ಮಾಡಿತ್ತು. ಇದೀಗ ವಿಡಿಯೋ ವೈರಲ್ ಆಗಿರೋದ್ರಿಂದ ಗೃಹ ಇಲಾಖೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಈ ಬಗ್ಗೆ home minister doctor G Parameshwar ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಅವ್ರ ರಿಯಾಕ್ಷನ್ ಏನಾಗಿರ್ಬೋದು ಅಂತೇಳಿ ರಾಜ್ಯದ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡೋಣ, ಇದು ಏನು ಅಸಲಿಯ ಅಥವಾ ಏನು ಷಡ್ಯಂತ್ರದ ಒಂದು ಭಾಗವಾ, ಅಥವಾ ಇವರೇ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ್ರ, ಇದೆಲ್ಲದಕ್ಕೂ ಕಾಲವೇ ಉತ್ತರ ಕೊಡಬೇಕಾಗಿದೆ.